ಆದಿಜಾಂಬವ ಸಾಂಸ್ಕೃತಿಕ ಪ್ರಚಾರ ಸಮಿತಿ ವತಿಯಿಂದ ನಾಡಿನ ಶ್ರೇಷ್ಠ ರಾಜಕಾರಣಿ, ಮಾಜಿ ಸಚಿವರು ಹಾಗೂ ಮಾಜಿ ಲೋಕಸಭಾ ಸದಸ್ಯರಾದ ದಿವಂಗತ ವೈ ರಾಮಕೃಷ್ಣರವರ ತೊಂಬತ್ತೆಂಟನೇ ಜನ್ಮದಿನದ ಪ್ರಯುಕ್ತ ಸಮುದಾಯದ ಐಕ್ಯತಾ ಸಭೆಯನ್ನು ನಡೆಸಲಾಯಿತು.
ಇವತ್ತು ಸನ್ಮಾನ್ಯ ಗೌರವಾನ್ವಿತ ಸನ್ ನಾಡು ಕಂಡ ಶ್ರೇಷ್ಠ ರಾಜಕಾರಣಿಗಳು ಆದಂಥ ನಮ್ಮ ವೈ ರಾಮಕೃಷ್ಣ ಸಾಹೇಬರ ತೊಂಬತ್ತೇಳನೇ ಹುಟ್ಟುಹಬ್ಬ ಮಾಡ್ತಾ ಇರೋದು ನಾವೆಲ್ಲ ಸಮಾಜಕ್ಕೆ ನಾವು ನಾವೇ ಅರ್ಪಿಸ್ಕೊಂಡ ದಿನ ಇವತ್ತು ದಿನ. ಅವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲೇ ಅರವತ್ತು ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. ಆ ನಂತರ ಅರವತ್ತೆರಡರಲ್ಲೂ ಕೂಡ ಆ ಜನ ಅವ್ರನ್ನ ಗುರುತಿಸಿ, ಆ ಸಮಾಜ ಸೇವೆಯನ್ನು ಗುರುತಿಸಿ ಅರವತ್ತೆರಡರಲ್ಲೂ ಕೂಡ ಯಲಹಂಕದಲ್ಲಿ ಮತ್ತೆ ಶಾಸಕರಾಗಿ ಮಾಡ್ತಾರೆ. ಅಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಬಗರ್ಮುಖವಾಗಿರ್ಬೋದು ಮತ್ತು ಸಾವಿರಾರು ಎಕರೆ ಭೂಮಿಗಳನ್ನು ದಲಿತರಿಗೆ ಹಂಚಿರೋ ವಿಚಾರಗಳಲ್ಲಿ ಭಾಳ ಅದ್ಭುತವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಕಾಣ್ಬೋದು ಅನೇಕ ಸಂಸತ್ತಿನಲ್ಲಿ. ಆ ನಂತರ ಅವರೇನು ರಾಮಕೃಷ್ಣ ಸಾಹೇಬರು ಮತ್ತು ಐದು ಸಾವಿರ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಬೆಂಗಳೂರು ಉತ್ತರ ಉತ್ತರ ಕ್ಷೇತ್ರ ನಿಂತ್ಕೊತಾರೆ. ಯಲಹಂಕದಲ್ಲಿ ಏನು ಕೆಲಸ ಮಾಡಿರ್ತಕ್ಕಂಥ ಜನ ನೋಡಿ ಅವರನ್ನು ಮತ್ತೊಮ್ಮೆ ಅಲ್ಲೂ ಕೂಡ ಉತ್ತರ ಉತ್ತರದ ಉತ್ತರ ವಿಭಾಗದಿಂದ ಮತ್ತೆ ಆಯ್ಕೆ ಮಾಡ್ತಾರೆ. ಅಲ್ಲೂ ಕೂಡ ಅವರ ಸೇವೆಯನ್ನು ಗುರುತಿಸಿ ಜನಗಳು ಕೂಡ ಸಂಸತ್ತಿನಲ್ಲಿ ಅನೇಕ ವಿಚಾರಗಳನ್ನ ಜಾರಿಗೆ ತಂದು ಒಳ್ಳೊಳ್ಳೆ ಏನು ಸರ್ಕಾರದಿಂದ ಸಿಗಬೇಕಾದ ದಲಿತರಿಗೆ ಸಿಗಬೇಕಂತ ಸೌಲಭ್ಯಗಳನ್ನ ಕೊಡಿಸೋದಲ್ಲದೆ ಭಾಳಷ್ಟು ಶ್ಲಾಘನೀಯ ಕೆಲಸಗಳು ಮಾಡಿರ್ತಾರೆ. ನೀವು ನೋಡಿರ್ಬೋದು, ಇದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸ್ಟ್ಯಾಚ್ಯೂ ಯಾರ ಕಾಲದಲ್ಲಾಗಿದೆ ಅಂದರೆ ನಮ್ಮ ರಾಮಕೃಷ್ಣಪ್ಪ ಸಾಹೇಬ್ ಕಾಲದಲ್ಲಾಗಿರ್ತಕ್ಕಂಥದ್ದು. ಮತ್ತು ಅದು ಅಲ್ಲದೆ ಇವತ್ತು ಎಲೆಕ್ಟ್ರಾನಿಕ್ ಸಿಟಿದಲ್ಲಿ ಇರ್ತಕ್ಕಂಥ ಇವತ್ತು ಕೈಗಾರಿಕೋದ್ಯಮ ಭಾರತ ದೇಶದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಏನಾದರೂ ಸಂಚಲನ ಮೂಡಿಸಿದೆ ಅಂದರೆ ಅದು ಎಲೆಕ್ಟ್ರಾನಿಕ್ ಸಿಟಿ. ಇಂಥ ಎಲೆಕ್ಟ್ರಾನಿಕ್ ಸಿಟಿ ಸ್ಥಾಪನೆ ಕ ಸ್ಥಾಪನೆ ಮಾಡಿರ್ತಕ್ಕಂಥ ಮೂಲ ಯಾರಂದರೆ ನಮ್ಮ ರಾಮಕೃಷ್ಣ ಸಾಹೇಬರು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ದೇಶ ವಿದೇಶಗಳಲ್ಲೂ ಕೂಡ ಬೆಂಗಳೂರು ವಿಶ್ವವಿದ್ಯಾಲಯ ಹೆಸರನ್ನು ಕಾಣ್ತಾ ಇದ್ದೀವಿ. ಅಂಥ ವಿಶ್ವವಿದ್ಯಾಲಯನ ಯಾರನ್ನು ಸ್ಥಾಪನೆ ಮಾಡಿದ್ರೆ ನಮ್ಮ ವಿ ನಮ್ಮ ರಾಮಕೃಷ್ಣ ಸಾಹೇಬರು. ಇಂಥ ಒಬ್ಬ ರಾಮಕೃಷ್ಣ ಸಾಹೇಬರು ಕೇವಲ ರಾಜಕಾರಣದಲ್ಲೇ ಆಗಲೇ ಅಲ್ಲ ಅಂತಲ್ಲದೆ ಮತ್ತು ಲೋಕಸಭಾ ಸದಸ್ಯರಾಗಿ ಕೂಡ ಅವರು ಹೆಸರು ಮಾಡಿ ಸಂಸದೀಯ ಪಟುವಾಗಿ ಭಾಳಷ್ಟು ಉತ್ತಮವಾದ ಸ ಕೆಲಸಗಳನ್ನ ಮಾಡಿ ಆ ಕಡೆ ವೀರೇಂದ್ರ ಪಟೇಲ್ ಸಾಹೇಬರಾಗಿರಲಿ ಮತ್ತು ಆರ್ ಗುಂಡೂರಾವ್ ಸಾಹೇಬ್ರ ಕಾಲದಲ್ಲಾಗಲಿ ಮತ್ತು ಅನೇಕ ಇವ್ರಿಗೆ ನಿಜಲಿಂಗಪ್ಪವ್ರ ಕಾಲದಲ್ಲಿ ಸಚಿವ ಸಂಪುಟದಲ್ಲಿ ಒಳ್ಳೆ ಉತ್ತಮ ಕೆಲಸ ಮಾಡಿ ಅವ್ರ ಸಂಪುಟದಲ್ಲಿ ಭಾಳ ಹೆಸರು ಗಳಿಸಿರ್ತಕ್ಕಂಥವ್ರು. ಇಂಥ ಒಬ್ಬ ನಾಯಕನ ಹೆಸರು ಸಮಾಜದಲ್ಲಿ ಮತ್ತು ಅವರ ಹೆಸರು ಹೆಸರಲ್ಲಿ ಒಂದು ಒಂದು ಭವನ ನಿರ್ಮಾಣ ಮಾಡಬೇಕಂತ ಮೊದಲಿನಿಂದ ನಾವು ಕೂಗಾಗ್ತಾ ಇದ್ದೇವೆ ಅನೇಕ ಸಂಘಟನೆಗಳು. ಒಬ್ಬ ನಾಯಕ ನಮ್ಮ ನಮ್ಮ ಸಮುದಾಯದಲ್ಲಿ ಸಿಗಲಾರರು, ಮುಂದೆನೂ ಅಂತ ಆ ಸಮುದಾಯಕ್ಕೆ ಕೊಡ ಕೊಡಲಾರರು. ಅಂತ ಒಬ್ಬ ನಾಯಕ ನಾನಲ್ಲ, ಮೈಸೂರಿನಲ್ಲಿ ಅವರ ಸ್ವಂತ ಹನ್ನೆ ಹದಿನೈದು ಇಪ್ಪತ್ತೈದು ಎಕರೆ ಉಚಿತವಾಗಿ ಬಡವರಿಗೆ ಬರೆದು ಕೊಟ್ಟಿರ್ತಕ್ಕಂಥ ಸಮಾಜ ಸೇವೆ ಇವತ್ತು ಕೂಡ ಮೈಸೂರಿನ ಜನ ಇವತ್ತಿಗೂ ನೆನೆಸ್ಕೊತಾರೆ. ಅವರ ಹೆಸರನ್ನು ಇಟ್ಟು ಅವರ ಸ್ಟ್ಯಾಚ್ಯೂಯನ್ನು ಇಟ್ಟು ಇವತ್ತಿಗೂ ಜನ ನೆನೆಸ್ಕೊತಾರೆ. ಒಂದ ಎರಡ ಮೂರ ಈ ಥರ ನಾನಾ ರೀ ನೂರಾರು ಕೆಲಸಗಳು ಸಾವಿರಾರು ಕೆಲಸಗಳು ಅವರು ಮಾಡಿರ್ತಕ್ಕಂಥ ಕೆಲಸಗಳು ಅಮರವಾಗಿರ್ತವೆ. ಇಂಥ ಒಬ್ಬ ನಾಯಕನ ಹೆಸರಿನಲ್ಲಿ ಶಾಶ್ವತ ಉಳಿಬೇಕಾದ್ರೆ ಮುಂದಿನ ಪೀಳಿಗೆಗೆ ನಾವು ತೋ ಸಮಾಜಕ್ಕೆ ತೋರಿಸ್ಬೇಕಾದ್ರೆ ಈ ರಾಮಕೃಷ್ಣ ಸಾಹೇಬರ ಹೆಸರನ್ನು ಬೆಂಗಳೂರಿನಲ್ಲಿ ಒಳ್ಳೆ ಪ್ರಮುಖ ರಸ್ತೆಗೆ ಹೆಸರಿಡಬೇಕಂತ ನಮ್ಮ ಮೊದಲನೇ ಒತ್ತಾಯ. ಎರಡನೇದಾಗಿ ಅವರ ಹೆಸರಿನಲ್ಲಿ ಒಂದು ಭವನ ಕಟ್ಟಿಸಬೇಕು ಬಡವರಿಗೆ, ಎಲ್ಲಿ ಮೈಸೂರಿನಲ್ಲಾಗಿರಲಿ ಅಥವಾ ಬೆಂಗಳೂರು ಯಾ ಅತಿ ಹೆಚ್ಚು ಆನೇಕಲ್ನಲ್ಲಿ ಸತತವಾಗಿ ಗೆದ್ದಿರ್ತಕ್ಕಂಥ ಆ ಕ್ಷೇತ್ರದಲ್ಲಾಗಲಿ, ಬೆಂಗಳೂರು ಉತ್ತರದಲ್ಲಾಗಲಿ ಅಥವಾ ಯಲಹಂಕದಲ್ಲಿ ಅವರ ಹೆಸರಿನಲ್ಲಿ ಭವನ ನಿರ್ಮಾಣ ಮಾಡಬೇಕಂತ ಈ ಸರ್ಕಾರ ನಾನು ಮತ್ತೊಮ್ಮೆ ಒತ್ತಾಯಿಸುತ್ತಿದ್ದೇನೆ.
ಜಿಲ್ಲಾ ನ್ಯಾಯಾಧೀಶರು. ನಾನು ನಮ್ಮ ಮಾತಂಗ ಸಮಾಜದಲ್ಲಿ ಒಂದು ನ್ಯಾಯಾಧೀಶನಾಗಿ ನಿವೃತ್ತಿ ಹೊಂದಿರುತ್ತೇನೆ. ನಾನು ತಿಳಿದುಕೊಂಡ ಪ್ರಕಾರ ವೈ ರಾಮಕೃಷ್ಣ ಸಾಹೇಬರು ಮಾಜಿ ಸಚಿವರು ಮತ್ತು ಲೋಕಸಭಾ ಸದಸ್ಯರಾಗಿದ್ದರು. ಅವರು ನಮ್ಮ ಸಮಾಜದ ಬಗ್ಗೆ ಅತಿ ಕಳಕಳಿಯುಳ್ಳವರಾಗಿದ್ದರು ಮತ್ತು ನಮ್ಮ ಸಮಾಜವನ್ನು ಅವರು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಯಶಸ್ವಿಯಾಗಿದ್ದರು. ಅವರ ರೀತಿ ಈ ನಮ್ಮ ಮುಂದಿನ ಪೀಳಿಗೆಯಲ್ಲಿ ಯುವಕರು ಮುಂದೆ ಬರಬೇಕಂತ ನನ್ನ ಆಶಯ. ಈ ಕಾರ್ಯಕ್ರಮ ನೆರವೇರಿಸಿದ್ದಕ್ಕೆ ಎಲ್ಲರಿಗೂ ನನಗೆ ನನ್ನ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಈ ಒಂದು ನಮ್ಮ ತಂದೆಯವರ ಜನ್ಮದಿನದ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಬಹಳ ಕಾಳಜಿ ಇರ್ತಕ್ಕಂಥ ಪ್ರಮುಖರನ್ನ ಮಾತ್ರ ನಾವಿಲ್ಲಿ ಆಹ್ವಾನ ಮಾಡಿ, ಈ ನಾಡಿನ ಜನರ ಆತಂಕಗಳು, ದುಗುಡ ದುಮ್ಮಾನಗಳೇನಿದ್ವು ಅದನ್ನು ಹಿರಿಯರ ಗಮನಕ್ಕೆ ತರೋದ್ರ ಮೂಲಕ ಅವರ ಎಲ್ಲ ಅನಿಸಿಕೆಗಳನ್ನು ಕ್ರೋಢೀಕರಿಸಿ ನೀವು ಮುಂದಿನ ಆಲೋಚನೆಗಳನ್ನು ಮಾಡಿ ಅಂತ ವಿನಂತಿ ಮಾಡಲಿಕ್ಕೆ ನಾವಿದೊಂದು ಪ್ರಮುಖರ ಸಭೆನ ಆಯೋಜನೆ ಮಾಡಿದ್ದೀವಿ. ಯಾವುದು?